ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ ಮತ್ತು ಕೊಳ್ತೋಗಿರೋಂತಹ ಈರುಳ್ಳಿ, ಇದರಲ್ಲಿ ಇನ್ನು ನಿಂಬೆಹಣ್ಣಿನ ಸಿಪ್ಪೆ, ಇದೆಲ್ಲನೂ ನಾನು ಕಲೆಕ್ಟ್ ಮಾಡಿ ಎತ್ತಿಟ್ಟಿದ್ದೆ. ಮತ್ತು ಸೌತೆಕಾಯಿ, ಈಗ ಸೌತೆಕಾಯಿನ ನಾವು ವೇಸ್ಟು ಅಂತ ಬಿಸಾಕ್ತೀವಲ್ಲ, ಅದನ್ನೆಲ್ಲನೂ ನಾನು ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ನೋಡಿ, ಇದು ನಿಂಬೆಹಣ್ಣಿನ ಸಿಪ್ಪೆ ಎಲ್ಲ ಇದೆ, ಮತ್ತು ಈರುಳ್ಳಿ ಸಿಪ್ಪೆ, ಕೊಳ್ತೋಗಿರೋಂತಹ ಈರು ಈರುಳ್ಳಿ ಎಲ್ಲ, ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಇದೆ. ನೋಡಿ, ಇಷ್ಟ ಆಗಿದೆ. ಇದನ್ನು ಇವಾಗ ಬಾಳೆಹಣ್ಣಿನ ಸಿಪ್ಪೆನ ಅದು ದೊಡ್ಡ ದೊಡ್ಡದಿದೆಯಲ್ಲ, ಅದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಥರ ರುಬ್ಕೋಬೇಕು ಇದನ್ನು. ನೋಡಿ, ನಾನು ಅದು ಎಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಥರ ರುಬ್ಕೊತಾ ಇದ್ದೀನಿ. ಈ ಥರ ರುಬ್ಕೊಂಡು ನಾವು ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ, ಮತ್ತು ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಇವಾಗ ಅದನ್ನೆಲ್ಲನೂ ರುಬ್ಬಿದ್ದಾಯಿತು. ಅದಕ್ಕೆ ನಾನು ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಾನು ಅಂದರೆ ಎರಡು ಪ್ಯಾಕೆಟ್ ತೊಗೊತಾ ಇದ್ದೀನಿ ಕಾಫಿ ಪೌಡ್ರನ್ನ. ಈ ಲಿಕ್ವಿಡ್ನ ನೀವು ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು. ಹಾಗಾಗಿ ನಾನು ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ಗಿಡಗಳಿಗೂ ಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಎರಡು ಪ್ಯಾಕೆಟು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಒಂದು ಪ್ಯಾಕೆಟ್ ಹಾಕೊಂಡ್ರೂ ಪರವಾಗಿಲ್ಲ. ಅಂದರೆ ನಿಮ್ಮ ಗಾರ್ಡನಲ್ಲಿ ಗಿಡಗಳು ಎಷ್ಟಿದ್ದಾವೆ ಅನ್ನೋದನ್ನ ನೋಡಿಕೊಂಡು ನೀವು ಈ ಕಾಫಿ ಪೌಡ್ರನ್ನ ಹಾಕೋಬೋದು. ನಾನು ಎರಡು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗೆ ಕಲಸಿದ್ದೀನಿ. ಇವಾಗ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇನ್ನು ನೆಕ್ಸ್ಟು ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ. ನೋಡಿ, ಆ ಅಕ್ಕಿ ಬೇಳೆ ತೊಳೆದಿದ್ದ ನೀರಿಗೇ ಇದನ್ನೇ ನಾನು ಒಂದು ಜಗ್ಗಷ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಅದರಲ್ಲಿ ಹೂವು, ಮೊಗ್ಗು ಇದೆಲ್ಲ ಚೆನ್ನಾಗಿ ಬರುತ್ತೆ. ಕೊಡಬೇಕಾದ್ರೆ ಜಾನಿ ತುಂಬ ಸೌಂಡ್ ಮಾಡ್ತಾ ಇದ್ದಾನೆ, ಏನು ಅನ್ಕೋಬೇಡಿ. ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇತ್ತಲ್ಲ, ಅದಕ್ಕೆ ನಾನು ಇದನ್ನು ಜಗ್ಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಎಲ್ಲ ಗಿಡಗಳಿಗೂ ಕೊಡ್ಬೋದು. ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡಗಳಿರುತ್ತೆ ನೋಡಿ, ಎಲ್ಲ ಗಿಡಗಳಿಗೂ ಸಹ ನಾನು ಇವತ್ತು ಕೊಡ್ತಾ ಇದ್ದೀನಿ. ಈ ಲಿಕ್ವಿಡಲ್ಲಿ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಮ್ ಹೆಚ್ಚಾಗಿರುತ್ತೆ. ಯಾಕೆ ಅಂದರೆ ಇದರಲ್ಲಿ ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಬಾಳೆಹಣ್ಣಿನ ಸಿಪ್ಪೆ ಮತ್ತು ನಿಂಬೆಹಣ್ಣಿನ ಸಿಪ್ಪೆ, ಸೌತೆಕಾಯಿ ಇದೆಲ್ಲನೂ ಬಳಸಿರೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಟಾನಿಕ್ ಅಂತಲೇ ಹೇಳ್ಬೋದು. ಈ ಥರ ಲಿಕ್ವಿಡ್ ಎಲ್ಲ ಕೊಡೋದ್ರಿಂದ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರುತ್ತೆ, ಮತ್ತು ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲ ಹೆಚ್ಚಾಗಿ ಬಿಡುತ್ತೆ. ಅಂದರೆ ಇದನ್ನು ಒಂದೇ ಗಿಡಕ್ಕೆ ಅಂತ ಅಲ್ಲ, ನೀವು ಎಲ್ಲ ಗಿಡಗಳಿಗೂ ಕೊಡ್ಬೋದು. ಅಂದರೆ ತರಕಾರಿ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ, ಪ್ರತಿಯೊಂದು ಗಿಡಕ್ಕೂ ಸಹ ಕೊಡ್ಬೋದು. ಇವತ್ತು ನನ್ನ ಗಾರ್ಡನಲ್ಲಿ ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ನೋಡಿ, ಅದರಲ್ಲೂ ಗುಲಾಬಿ ಗಿಡದಲ್ಲಂತೂ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ, ಮತ್ತು ಮೊಗ್ಗುನೂ ಸಹ ಆಗಿದೆ. ಮೊನ್ನೆ ನಾನು ಅದನ್ನು ಅದು ವಿಡಿಯೋನೂ ಸಹ ಹಾಕಿದ್ದೆ, ಅದು ಎಲೆ ಎಲ್ಲ ತೆಗೆದಿದ್ದೆ ಅದ್ರ ಬಗ್ಗೆ. ನೋಡಿ, ಅದು ಎಲೆ ಎಲ್ಲ ತೆಗೆದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಇಷ್ಟು ಚೆನ್ನಾಗಿ ಚಿಗುರು ಬರೋದಕ್ಕೆ ನಾವು ಕೊಡೋವಂಥ ಲಿಕ್ವಿಡೇ ಕಾರಣ. ಅದು ಅಷ್ಟೇ ನೋಡಿ, ಸೇವಂತಿಗೆ ಗಿಡ ಅಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲಾಗಿ ಹೂವನ್ನು ಸಹ ಬಿಟ್ಟಿದೆ. ನೋಡಿ, ಅಲ್ಲಿ ಪ್ರತಿಯೊಂದು ಗಿಡದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಹೂಗಳು ಮೊಗ್ಗುಗಳಿಂದ ತುಂಬಿಕೊಂಡಿದೆ. ನೋಡಿ, ಇದು ಮಲ್ಲಿಗೆ ಗಿಡದಲ್ಲೂ ಅಷ್ಟೇ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಎಷ್ಟೊಂದು ಮೊಗ್ಗುಗಳೆಲ್ಲ ಬಿಟ್ಟಿದೆ ಅಂತ.
ಯಾಕೆಂದರೆ ನಾವು ಗಿಡಕ್ಕೆ ಕೇರ್ ಮಾಡೋದ್ರ ಮೇಲೆ ಅವು ಡಿಪೆಂಡ್ ಆಗಿರ್ತವೆ. ಮತ್ತು ನಾವು ಕೊಡೋವಂಥ ಗೊಬ್ಬರ ಆಗಿರ್ಬೋದು, ಲಿಕ್ವಿಡ್ ಆಗಿರ್ಬೋದು. ಇದು ಅಷ್ಟೇ ನೋಡಿ, ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಗೊಂಚಲು ಗೊಂಚಲು ಹೂವೆಲ್ಲ ಬಿಟ್ಟಿದೆ. ಮತ್ತು ದಾಸವಾಳ ಗಿಡದಲ್ಲೂ ಅಷ್ಟೇ. ಈ ಲಿಕ್ವಿಡ್ನ ನೀವು ತಿಂಗಳಿಗೆ ಒಂದ್ಸತಿ ಕೊಟ್ರೂ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಲ್ಲೂ ಹೂವು ಅಂತ ಬಿಡೋದಕ್ಕಂತೂ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತು ಇನ್ನು ಮೊಗ್ಗು ಉದ್ರೋದೂ ಸಹ ಕಂಟ್ರೋಲ್ ಆಗುತ್ತೆ. ಯಾಕೆ ಅಂತೀರಾ? ಮತ್ತು ಈರುಳ್ಳಿ ಸಿಪ್ಪೆ ಮತ್ತು ಇದು ಬಾಳೆಹಣ್ಣಿನ ಸಿಪ್ಪೆ ಇದೆಲ್ಲ ನಾವು ಬಳಸಿರೋದ್ರಿಂದ ಮೊಗ್ಗುದ್ರೋದು ತುಂಬಾ ಕಡಿಮೆ ಆಗುತ್ತೆ. ನಮ್ಮೂರ ಕಡೆ ಮಳೆ ಇಲ್ಲ, ಅಂದರೆ ಮೋಡ ಮುಚ್ಕೊಂಡಿರುತ್ತೆ ಅಷ್ಟೇ, ಮಳೆ ಅಂತ ಏನೂ ಇಲ್ಲ. ಹಂಗಾಗಿ ನಾನು ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ ಅನ್ನೋರಾದರೆ ನೀವು ಆ ಡೈರೆಕ್ಟಾಗಿ ಆ ಸಿಪ್ಪೆ ಎಲ್ಲನೂ ಸಹ ಆ ಪಾಟಲ್ಲೇ ಸ್ವಲ್ಪ ಗುಂಡಿ ಥರ ತೋಡ್ಬಿಟ್ಟು ಅದು ಮಣ್ಣು ಮಣ್ಣಲ್ಲಿ ಮುಚ್ಚಿಬಿಟ್ರು ಸಹ ಅದರಲ್ಲೂ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ಅಂದರೆ ನಾನು ಅದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕಿದ್ದೀನಿ. ಹಂಗೆ ಡೈರೆಕ್ಟಾಗಿ ನಾವು ಯಾವ ರೀತಿ ಈ ಸಿಪ್ಪೆ ಎಲ್ಲನೂ ಗಿಡಗಳಿಗೆ ಕೊಡೋದು ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಹಾಕಿದ್ದೀನಿ. ನೋಡಿ, ಇದು ಗುಲಾಬಿ ಗಿಡದಲ್ಲಂತೂ ಎಷ್ಟು ಗೊಂಚಲು ಗೊಂಚಲಾಗಿ ಮೊಗ್ಗೆಲ್ಲನೂ ಬಿಟ್ಟಿದೆ. ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡ್ತು ಅಂದರೆ ಗಿಡಗಳಿಗೆ ಒಂಥರ ಎನರ್ಜಿ ಅಂತಲೇ ಹೇಳ್ಬೋದು. ನೋಡಿ, ಇದು ಟೊಮೊಟೊ ಹಣ್ಣಾಗಿದೆ. ನಾನು ಈ ಥರ ಗಾರ್ಡನಲ್ಲಿ ಹಣ್ಣಾಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಫುಲ್ ಹಣ್ಣಾಗಿ ರೆಡ್ ಕಲರ್ ಬರಬೇಕು ಅಂತ. ಫಸ್ಟೆಲ್ಲ ಅಂದರೆ ಕೋತಿಗಳ ಕಾಟ ಇದ್ದಿದ್ದರಿಂದ ನನಗೆ ಅಷ್ಟು ಹಣ್ಣಾಗೋ ತನಕ ಬಿಡೋಕೆ ಆಗ್ತಾನೇ ಇರಲಿಲ್ಲ. ಇವಾಗ ಕೋತಿಗಳೆಲ್ಲ ಇಲ್ಲ, ಹಂಗಾಗಿ ಸ್ವಲ್ಪ ಬಿಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಹಣ್ಣು ಸಹ ಆಗಿದೆ. ನೋಡಿ, ಇದು ದಾಸವಾಳ ಹೂವು ಗಿಡ ಬತ್ತೋಗಿದೆ. ಯಾಕೆ ಬತ್ತೋಗಿದೆ ಅಂದರೆ ನಾನು ಮೂರು ದಿನ ಆಗಿದೆ ನೀರು ಹಾಕಿ, ಸ್ವಲ್ಪ ಮೋಡ ಮುಚ್ಕೊಂಡಿರೋದ್ರಿಂದ ನೀರು ಹೆಚ್ಚಿಗೆ ಬೇಕಾಗೋದಿಲ್ಲ. ಹಂಗಾಗಿ ನಾನು ಇವಾಗ ದಿನ ಬಿಟ್ಟು ದಿನ ನೀರು ಹಾಕ್ತಾ ಇದ್ದೀನಿ ಗಿಡಗಳಿಗೆ. ಹಂಗಾಗಿ ಅದು ಸ್ವಲ್ಪ ಬಾಡೋದಂಗಾಗಿದೆ. ಅಂದರೆ ನಾನು ಮೊನ್ನೆ ನೀರು ಹಾಕಿದ್ದು, ಇವತ್ತು ನಾನು ಸ್ವಲ್ಪ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ನಾವು ಬರೀ ನೀರು ಹಾಕೋ ಬದಲು ಗಿಡಗಳಿಗೆ ಈ ಥರ ಯಾವುದಾದ್ರೂ ಒಂದೊಂದು ಲಿಕ್ವಿಡ್ನ ಮಾಡಿ ಕೊಡ್ತಾ ಬಂದರೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ. ಅದರಿಂದ ನಮಗೆ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ಹೆಚ್ಚಾಗಿ ಹೂವು, ಈ ಥರ ಹಣ್ಣು, ತರಕಾರಿ ಎಲ್ಲನೂ ಸಹ ಸಿಗುತ್ತೆ. ಹಾಗಾಗಿ ನಾನು ಇವತ್ತು ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ಅದರಲ್ಲೂ ಇವಾಗ ಮೋಡ ತುಂಬಾ ಮುಚ್ಕೊಂಡಿರುತ್ತೆ, ಬಿಸಿಲಿರೋದಿಲ್ಲ, ಗಿಡಗಳಿಗೇನು ಡೈಲಿ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಮಳೆ ಬರುತ್ತೋ ಹೆಂಗೆ ಅಂತ ನೋಡಿಕೊಂಡು ನೀವು ಈ ಥರ ಲಿಕ್ವಿಡ್ ಎಲ್ಲ ಕೊಡಿ. ಯಾಕೆ ಅಂದರೆ ನಾವು ಲಿಕ್ವಿಡ್ ಕೊಟ್ಟಿದ್ದು ವೇಸ್ಟ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ಮಳೆ ಬರುತ್ತೋ ಇಲ್ವೋ ಅಂತ ನೋಡಿಕೊಂಡು ನೀವು ಲಿಕ್ವಿಡ್ನ ಕೊಡ್ಬೋದು. ನಮ್ಮ ಕಡೆ ಎಲ್ಲ ಮಳೆ ಇಲ್ಲ, ಹಂಗಾಗಿ ನಾನು ಇವತ್ತು ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅಂದರೆ ಇದು ಕಾಕಡ ಗಿಡ, ಅದರಲ್ಲೂ ಸಹ ತುಂಬ ಚೆನ್ನಾಗಿ ಚಿಗುರೆಲ್ಲನೂ ಸಹ ಬರ್ತಾ ಇದೆ ನೋಡಿ. ಈ ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲ ರುಬ್ಬಿದ್ವಲ್ಲ, ಅದನ್ನು ನೀವು ಬೇಕಿದ್ರೆ ಅಕ್ಕಿ ತೊಳೆದಿರೋ ನೀರಲ್ಲೂ ಕಲಸಿ ಕೊಡ್ಬೋದು, ಇಲ್ಲ ಅಂತಂದರೆ ಪ್ಲೈನ್ ನೀರಲ್ಲೂ ಸಹ ನೀವು ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು. ಅಂದರೆ ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ನಲ್ಲ, ನಾನು ಹಂಗಾಗಿ ಅದಕ್ಕೇ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ನೋಡಿ, ಇದು ಚೆಂಡು ಅಂತೂ ಗೊಂಚಲು ಗೊಂಚಲು ಬಿಟ್ಟಿದೆ.
ಇದು ಇದೊಂಥರ ಟೊಮೊಟೊ ಗಿಡ, ಅಂದರೆ ಚೆರಿ ಟೊಮೊಟೊ ಬಿಡುತ್ತಲ್ಲ ಆ ಥರದ್ದು. ಅಂದರೆ ನಾನು ಒಂದು ನರ್ಸರಿಗೆ ಹೋಗಿದ್ದೆ, ಆ ನರ್ಸರಿನಲ್ಲಿ ಅಲ್ಲಿ ಟೊಮೊಟೊ ಹಣ್ಣಿತ್ತು, ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಬಂದು ಅದು ಬೀಜ ತಗೊಬಂದು ಹಾಕಿದ್ದೆ. ಹಂಗಾಗಿ ಅದು ತುಂಬ ಚೆನ್ನಾಗಿ ಸಸಿಗಳೆಲ್ಲ ಬಂದು ಅದರಲ್ಲಿ ತುಂಬ ಚೆನ್ನಾಗಿ ಟೊಮೊಟೊ ಎಲ್ಲನೂ ಬಿಟ್ಟಿದೆ. ನಿಮ್ಮೂರ ಕಡೆ ಎಲ್ಲ ಜಾಸ್ತಿ ಮಳೆ ಬರ್ತಾ ಇದ್ದರೆ ಈ ಥರ ಲಿಕ್ವಿಡ್ ಎಲ್ಲ ಕೊಡೋಕೆ ಹೋಗಬೇಡಿ. ಮಳೆ ಬರದೇ ಇರೋವಾಗ ನೋಡಿಕೊಂಡು ಈ ಥರ ಲಿಕ್ವಿಡ್ನ ಕೊಡಿ. ಮಳೆ ಬರೋ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಲಿಕ್ವಿಡ್ ಎಲ್ಲ ಕೊಡೋಕೆ ಹೋಗಬೇಡಿ. ನೋಡಿ, ಇದು ಸಪೋಟ ಗಿಡ, ಅದನ್ನು ಕಟ್ ಮಾಡಿದ್ದೆ, ಚೆನ್ನಾಗಿ ಚಿಗುರಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಅದು ಒಣಗೋದಂಗಾಗಿತ್ತು, ನೋಡೋಣ ಅಂದ್ಬಿಟ್ಟು ಅದು ಒಣಗೋಗಿದ್ದನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದೆ. ಮತ್ತೆ ಇವಾಗ ಅದು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ, ತುಂಬಾ ಖುಷಿ ಆಯಿತು ನನಗೆ. ಇನ್ನು ಈ ಲೈನಲ್ಲಂತೂ ಎಲ್ಲ ಸೇವಂತಿಗೆ ಗಿಡಗಳು. ಅಂದರೆ ನಾನು ಪ್ರತಿಯೊಂದು ಗಿಡಗಳಿಗೂ ಕೊಡ್ತಾ ಇದ್ದೀನಿ ಲಿಕ್ವಿಡ್ನ. ಹೂವಿನ ಗಿಡ ಆಗಿರ್ಬೋದು, ತರಕಾರಿ ಗಿಡ, ಹಣ್ಣಿನ ಗಿಡಗಳು, ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಚಿಗುರೆಲ್ಲ ಬರುತ್ತೆ. ನೀವು ಕೇಳ್ಬೋದು, ಕಾಫಿ ಪೌಡ್ರನ್ನ ಗಿಡಗಳಿಗೆ ಹಾಕ್ಬೋದಾ ಅಂತ ಕೇಳ್ಬೋದು. ಹೌದು, ಖಂಡಿತ ಹಾಕ್ಬೋದು. ಬೇಕಿತ್ತು ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ. ತಿಂಗ್ಳಿಗೆ ಒಂದ್ಸತಿ ಆದರೂ ನಾನು ಈ ಕಾಫಿ ಪೌಡ್ರನ್ನ ಗಿಡಗಳಿಗೆ ಹಾಕ್ತೀನಿ. ನೋಡಿ, ಇದು ಸೀಬೆಹಣ್ಣಿನ ಗಿಡ. ಅದನ್ನು ನಾನು ಸ್ವಲ್ಪ ತುದಿನ ಚಿವುಟಿದ್ದೆ. ನೋಡಿ, ಅದ್ರ ಪಕ್ಕದಲ್ಲಿ ಎಷ್ಟೊಂದು ಬ್ರಾಂಚ್ ಎಲ್ಲ ಬರ್ತಾ ಇದೆ. ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ, ನಾವು ಸ್ವಲ್ಪ ಸ್ವಲ್ಪ ತುದಿನ ಚಿವುಟ್ಬಿಡ್ತು ಅಂದರೆ ತುಂಬ ಚೆನ್ನಾಗಿ ಅದರಲ್ಲಿ ಪಕ್ಕದಲ್ಲೆಲ್ಲ ಬ್ರಾಂಚು ಸಹ ಬಂದು ನಮಗೆ ಹೆಚ್ಚಾಗಿ ಅದರಿಂದ ಹಣ್ಣು ಎಲ್ಲನೂ ಸಹ ಸಿಗುತ್ತೆ. ನೋಡಿ, ಇದು ಅಷ್ಟೇ ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಅದರಲ್ಲೂ ನಾವು ಕಾಫಿ ಪೌಡ್ರನ್ನ ಬಳಸಿರೋದ್ರಿಂದ ಒಂದು ಒಂದು ರೀತಿ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಈ ಗುಲಾಬಿ ಗಿಡದಲ್ಲಿ ನಾನು ಎಲೆ ಎಲ್ಲ ತೆಗೆದಿದ್ದೆ ನೋಡಿ, ಅಲ್ಲಿ ಚಿಗುರೆಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ. ನೋಡಿದ್ರೆ ನನಗೇನೆ ತುಂಬಾ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಚಿಗುರು ಸಹ ಬರ್ತಾ ಇದೆ. ಅಂದರೆ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕ್ತಾ ಇದ್ದೀನಿ. ಗಿಡಗಳಿಗೆ ನಾವು ಬರೀ ಪ್ಲೈನ್ ನೀರು ಹಾಕೋ ಬದಲು ನಾವು ಈ ರೀತಿ ಯಾವುದಾದ್ರೂ ಒಂದು ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಅವಕ್ಕೆ ಒಂಥರ ಎನರ್ಜಿಯಾಗೂ ಇರುತ್ತೆ, ಮತ್ತು ಗಿಡಗಳು ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಇದಕ್ಕೆ ನಾವೇನು ದುಬಾರಿ ದುಡ್ಡೆಲ್ಲ ಕೊಟ್ಟು ಖರ್ಚು ಮಾಡಿ ಲಿಕ್ವಿಡ್ನ ಹಾಕುವಂಥದ್ದು ಏನೂ ಇರೋದಿಲ್ಲ. ಯಾಕೆಂದರೆ ಮನೇಲೇ ಸಿಗೋವಂಥದ್ದನ್ನೇ ಬಳಸ್ಕೊಂಡು ನಾವು ಗಿಡಗಳನ್ನ ಬೆಳೆಸ್ಬೋದು. ಅದರಲ್ಲೂ ಒಂದು ರೂಪಾಯಿ ಖರ್ಚಿಲ್ದಂಗೆ ನಾವು ಗಿಡಗಳನ್ನೂ ಸಹ ಬೆಳೆಸ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಗಿಡಗಳಿಗೆ ಲಿಕ್ವಿಡು ಅಂತಲೇ ಹೊರಗಡೆಯಿಂದ ದುಡ್ಡು ಕೊಟ್ಟೆಲ್ಲ ತಗೊಬಂದು ಗಿಡಗಳಿಗೆ ಹಾಕ್ತಾರೆ. ಆ ದುಡ್ಡು ಕೊಟ್ಟು ತಗೊಬಂದು ಹಾಕೋ ಬದಲು ಮನೇಲೇ ಸಿಗೋವಂಥದ್ದನ್ನೇ ಬಳಸ್ಕೊಂಡು ನಾವು ಗಿಡಗಳಿಗೆ ಲಿಕ್ವಿಡ್ ಮಾಡಿನೂ ಸಹ ಕೊಡ್ಬೋದು. ಅದರಲ್ಲೂ ಯಾವುದೇ ರೀತಿ ಒಂದು ರೂಪಾಯಿ ಖರ್ಚಿಲ್ದೇ ಸಹ ನಾವು ಲಿಕ್ವಿಡೆಲ್ಲ ರೆಡಿ ಮಾಡಿ ಗಿಡಗಳಿಗೂ ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಮತ್ತು ನಮ್ಗೆ ಅದರಿಂದ ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಹೊರಗಡೆಯಿಂದ ನಾನು ಯಾವುದೇ ರೀತಿ ಗೊಬ್ಬರ ಆಗಲಿ ಲಿಕ್ವಿಡ್ಗೆ ದುಡ್ಡೆಲ್ಲ ನಾನು ಹಾಕೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.